ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ರೈತರಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದಿಂದ ಹೊಸದಾಗಿ ಎಸ್ ಎಂ ಎಸ್ ಕಳಿಸಿಕೊಡ್ತಿದ್ದಾರೆ. ಯಾವ ಒಂದು ರೈತರು ಇನ್ಸೂರೆನ್ಸು ಅಂದ್ರೆ ಬೆಳೆ ವಿಮೆ ಮಾಡ್ತಿದಾರಲ್ಲ ಅವ್ರಿಗೆ ಖುಷಿಯ ವಿಚಾರ. ಯಾರ್ಯಾರಿಗೆ ಈ ಒಂದು ಎಸ್ ಎಂ ಎಸ್ ಬಂದಿಲ್ಲಲ್ಲ ಅವ್ರಿಗೆ ಗುಡ್ ನ್ಯೂಸ್ ಆಗಿರತ್ತೆ, ಯಾರಿಗೆ ಬಂದಿಲ್ಲಲ್ಲ ಅವ್ರಿಗೆ ಪ್ರಮುಖ ಗುಡ್ ನ್ಯೂಸ್ ಆಗಿರತ್ತೆ. ಅದರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ತುಂಬಾ ಜನ ಆಶ್ಚರ್ಯಪಟ್ಟಿದ್ದಾರೆ ಈ ಒಂದು ಎಸ್ ಎಂ ಎಸ್ ನೋಡಿ. ಇದರಲ್ಲಿ ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಸ್ಥಳೀಯ ಆಪತ್ತಿನ ಮಾಹಿತಿ ವರದಿಯನ್ನು ಯಶಸ್ವಿಯಾಗಿ ದಾಖಲಾಗಿದೆ. ಕ್ಲೇಮ್ ದಾಖಲಾತಿ ಸಂಖ್ಯೆ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಕೊಟ್ಟಿದ್ದಾರೆ, ಅಂದ್ರೆ ಇನ್ಸೂರೆನ್ಸ್ ಮಾಡಿಸಿದ್ರಲ್ಲ ಅದರದ್ದು ನಂಬರ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ದಯವಿಟ್ಟು ಏಳು ದಿನಗ ಏಳು ದಿನದ ಒಳಗಾಗಿ ನಿಮ್ಮ ಒಂದು ಕ್ಲೇಮನ್ನು ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಮುಂದ್ಗಡೆ ಒಂದು ಫಾರ್ಮ್ ಸಂಖ್ಯೆ ಇರತ್ತೆ, ಅಂದ್ರೆ ನೀವು ಏನು ಕ್ರಾಮ್ ಇನ್ಸೂರೆನ್ಸ್ ಮಾಡಿಸಿರ್ತಾರಲ್ಲ ಅದರ ಸಂಖ್ಯೆ ಇರತ್ತೆ. ಈ ರೀತಿ ನಮಗೆ ಎಸ್ ಎಂ ಎಸ್ ಬರ್ತಾ ಇದೆ. ಯಾರ್ಯಾರು ಬೆಳೆ ವಿಮೆ ಮಾಡಿಸಿದ್ರಲ್ಲ ಅವರಿಗೆ ಈ ರೀತಿಯಾಗಿ ಎಸ್ ಎಂ ಎಸ್ ಬರ್ತಾ ಇದೆ. ಯಾರು ಮಾಡಿಸಿಲ್ಲಲ್ಲ ಅವರಿಗೆ ಗುಡ್ ನ್ಯೂಸ್ ಆಗಿರತ್ತೆ. ಮುಂದ್ಗಡೆ ತಿಳಿಸ್ಕೊಡ್ತಾನೆ ಏನು ಸರ್ಕಾರದಿಂದ ಮಾಹಿತಿ ಬಂದಿದೆ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ಮತ್ತೆ ಯಾವಾಗ ನಿಮ್ಮ ಒಂದು ಖಾತೆಗಳಿಗೆ ಈ ಒಂದು ಹಣ ರಿಲೀಸ್ ಆಗ್ತಾ ಇದೆ, ಯಾವಾಗ ನಿಮ್ಮ ಒಂದು ಖಾತೆಗಳಿಗೆ ಈ ಒಂದು ಹಣ ರಿಲೀಸ್ ಮಾಡ್ತಾರೆ ಸರ್ಕಾರದಿಂದ, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ನೋಡಿ ಎಲ್ಲ ಒಂದು ರೈತರು ಈಗಾಗಲೇ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದಾರ, ಬೆಳೆ ವಿಮೆ ಮೇಲೆ ಮಾಡಿಸ್ಕೊಂಡಿದ್ದಾರೆ. ಕೆಲವರದು ಒಂದೊಂದು ರೀತಿಯಲ್ಲಿ ಬೆಳೆ ಇರ್ತವೆ, ಆ ಎಲ್ಲ ಬೆಳೆ ಮೇಲೆ ಮಾಡಿಸ್ಕೊಂಡಿದ್ದಾರೆ. ದ್ರಾಕ್ಷಿ ಆಗ್ಬೋದು, ಕಬ್ಬು ಆಗ್ಬೋದು, ಏನಾದ್ರೂ ಆಗ್ಬೋದು. ಎಲ್ಲ ಒಂದು ಇಷ್ಟಿಷ್ಟು ಅಂತೇಳಿ ನೀವು ಕಟ್ಟಿ ಆ ಒಂದು ಕಂಪ್ನಿಗೆ ಇನ್ಸೂರೆನ್ಸ್ ಮಾಡಿಸಿರ್ತಾರಲ್ಲ ಕೇಂದ್ರ ಸರ್ಕಾರದ ಬಿಮಾ ಫಸಲ್ ಯೋಜನೆ ಅಂತ, ಆ ಒಂದು ಅಡಿಯಲ್ಲಿ ನೀವು ಈ ಒಂದು ಹಣವನ್ನ ಪಡ್ಕೋತಾ ಇರ್ತಾರ ಪ್ರತಿ ವರ್ಷ. ಆದ್ರೆ ಈ ಒಂದು ವರ್ಷದಲ್ಲಿ ಏನಾಗಿದೆ ಅಂದ್ರೆ, ಸರ್ಕಾರದಲ್ಲಿ ಸ್ವಲ್ಪ ಆಪತ್ತು ಕಾರಣಗಳಿರೋದ್ರಿಂದ ನಿಮ್ಮ ಒಂದು ಖಾತೆಗಳಿಗೆ ಈ ಒಂದು ಎಸ್ ಎಂ ಎಸ್ ಬರ್ತಾ ಇದ್ದಿದ್ದಲ್ಲ, ಹಣವನ್ನ ರಿಲೀಸ್ ಮಾಡೋ ಪ್ರೊಸೆಸಿಂಗು ಸ್ಟಾರ್ಟ್ ಮಾಡಿದೆಲ್ಲ. ಈಗ ಪ್ರಕ್ರಿಯೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ ಕಂಪನಿಯಿಂದ. ಎಲ್ಲ ಒಂದು ಭಾರತದ ಒಂದೇ ಕಂಪನಿಗೆ ಇನ್ಸೂರೆನ್ಸ್ ಮಾಡಿಸ್ತಾ ಇದ್ದಾರೆ, ಕೇಂದ್ರ ಸರ್ಕಾರದ ಕಂಪನಿಗೆ. ಆದ್ರೆ ಈ ಒಂದು ಎಸ್ ಎಂ ಎಸ್ ಬಂದ ತಕ್ಷಣ ತುಂಬಾ ಜನ ರೈತರು ಹೆದರಿ ಬಿಟ್ಟಿದ್ದಾರೆ. ಮತ್ತೇನಾದ್ರೂ ನಮ್ಮ ಒಂದು ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ಸರ್ವೆ ಮಾಡೋದಕ್ಕೆ ಅಧಿಕಾರಿಗಳು ಬರ್ತಾರಾ ಅಥವಾ ಏನಾದ್ರೂ ಪ್ರಾಬ್ಲಮ್ ಆಗಿದೆ ಅಂತ ತುಂಬಾ ಜನ ಹೆದರ್ಕೊಂಡ್ ಬಿಟ್ಟಿದ್ದಾರೆ. ಯಾರು ಏನು ಕೂಡ ಹೆದರ್ಕೋಬೇಡಿ. ಈ ಒಂದು ಎಸ್ ಎಂ ಎಸ್ ಮುಖ್ಯ ಕಾರಣ ಏನಂದ್ರೆ, ಸ್ಥಳೀಯ ಆಪತ್ತಿನ ಮಾಹಿತಿ ವರದಿ ಯಶಸ್ವಿಯಾಗಿ ದಾಖಲಾಗಿದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅವರೇ ತಿಳಿಸ್ಕೊಟ್ಟಿದ್ದಾರೆ. ನಿಮ್ಮ ಒಂದು ಎಲ್ಲ ಸರ್ವೆ ಮಾಡಿದಂಥ ದಾಖಲಾತಿಗಳು, ಅಧಿಕಾರಿಗಳು ಬಂದಂಥ ದಾಖಲಾತಿಗಳು, ನಿಮ್ಮ ಒಂದು ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ದಾಖಲಾತಿಗಳು, ನಿಮ್ಮೆಲ್ಲ ದಾಖಲಾತಿಗಳು ಕಂಪನಿಗೆ ಯಶಸ್ವಿಯಾಗಿ ದಾಖಲಾತಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈಗ ನಿಮ್ಮ ಒಂದು ಖಾತೆಗಳಿಗೆ ಹಣ ಬರೋದು ಮಾತ್ರ ಬಾಕಿ ಉಳಿದಿದೆ. ಈ ರೀತಿಯಾಗಿ ಎಸ್ ಎಂ ಎಸ್ ಬಂದವ್ರಿಗೆ ಯಾರು ಕೂಡ ಟೆನ್ಷನ್ ತಗೋಬೇಡಿ. ನಿಮ್ಮೆಲ್ಲ ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಂತೆ ಕಂಪನಿ ಹತ್ರ ಅಂದ್ರೆ ಭೀಮಾ ಏನ್ ಫಸಲ್ ಯೋಜನೆಗೆ ಸಂಬಂಧಪಟ್ಟಂತೆ ಏನ್ ಹಣ ರಿಲೀಸ್ ಆಗ್ತಾ ಇತ್ತಲ್ಲ, ಅಲ್ಲೆಲ್ಲ ಡೇಟಾ ಕೂಡ ಹೋಗಿದೆ, ತಲುಪಿದೆ. ಆ ಒಂದು ಹಣ ಏನ್ ರಿಲೀಸ್ ಮಾಡ್ಬೇಕಂತ ಇದಾರಲ್ಲ ಎಲ್ಲ ಕೂಡ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿದ್ದಾರೆ. ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ ವೆರಿಫಿಕೇಶನ್ ಮಾಡಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿ ಕೊನೆಯಲ್ಲಿ ಈ ರೀತಿಯಾಗಿ S S S M S ಬರತ್ತೆ. ಈ ರೀತಿಯಾಗಿ ಎಸ್ ಎಂ ಎಸ್ ಬತ್ತಂದ್ರೆ ಯಾರು ಕೂಡ ಟೆನ್ಷನ್ ತಗೋಬೇಡಿ. ನಿಮಗೆ ಜನವರಿ ಕೊನೆಯ ವಾರದಲ್ಲಿ ನಿಮಗೆ ಹಣ ರಿಲೀಸ್ ಆಗೋ ಸಾಧ್ಯತೆ ಇರತ್ತೆ. ಇದೇ ತಿಂಗಳಲ್ಲಿ ನಿಮಗೆ ಹಣ ರಿಲೀಸ್ ಆಗತ್ತೆ ಬೆಳೆ ವಿಮೆಗೆ ಸಂಬಂಧಪಟ್ಟಂತೆ. ಯಾರು ಕೂಡ ಟೆನ್ಷನ್ ತಗೋಬೇಡಿ. ಮತ್ತೆ ಯಾರ್ಯಾರಿಗೆ ಈ ಒಂದು ಯೋಜನೆ ಈ ರೀತಿಯಾಗಿ ಎಸ್ ಎಮ್ ಎಸ್ ಬಂದಿಲ್ಲಲ್ಲ, ನೀವು ಕೂಡ ಟೆನ್ಷನ್ ತಗೋಬೇಡಿ. ಸುಮಾರು ಹತ್ತು ದಿನ ಒಳಗಾಗಿ ನಿಮಗೂ ಕೂಡ ಈ ರೀತಿಯಾಗಿ ಎಸ್ ಎಮ್ ಎಸ್ ಸಿಗತ್ತೆ. ಎಸ್ ಎಮ್ ಎಸ್ ಬಂದಿಲ್ಲ ಅಂದ್ರೂ ಕೂಡ ಯಾರು ಕೂಡ ಟೆನ್ಷನ್ ತಗೋಬೇಡಿ, ನಿಮಗೂ ಕೂಡ ಹಣ ರಿಲೀಸ್ ಆಗತ್ತೆ. ನಿಮ್ಮ ಒಂದು ಬೆಳೆಗೆ ಎಷ್ಟೆಷ್ಟು ಸಂಬಂಧಪಟ್ಟಂತೆ ಎಷ್ಟು ಹೆಕ್ಟರ್ಗೆ ಮಾಡಿಸಿರ್ತಾರಲ್ಲ ಅದ್ರ ಮೇಲೆ ರಿಲೀಸ್ ಮಾಡ್ತಾರೆ. ಅದಿಷ್ಟೇ ಎಷ್ಟು ಅಂತ ಹೇಳಕ್ ಬರಲ್ಲ. ದಯವಿಟ್ಟು ನಿಮ್ಮ ಒಂದು ಏನಾದರೂ ಪ್ರೂಫ್ ಇತ್ತಂದ್ರೆ ನಮ್ಮ Instagram ನಮಗೆ ಕಳಿಸ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ನೆಕ್ಸ್ಟ್ ಡಿಮಾಂಡ್ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಈ ರೀತಿಯಾಗಿ ಎಸ್ ಎಮ್ ಎಸ್ ಬಂದಿದ್ದಕ್ಕೆ ಯಾರು ಕೂಡ ಟೆನ್ಷನ್ ತಗೋಬೇಡಿ. ಇದೇ ಒಂದು ತಿಂಗಳಲ್ಲಿ ನಿಮಗೆ ಬೆಳೆ ಹಣ ರಿಲೀಸ್ ಆಗತ್ತೆ. ಸುಮಾರು ಹದಿನೈದು ಸಾವಿರ ತನಕ ರಿಲೀಸ್ ಆಗ್ಬೋದು, ಇಪ್ಪತ್ತೈದು ಸಾವಿರ ತನಕ ರಿಲೀಸ್ ಆಗ್ಬೋದು. ಅದೇ ರೀತಿಯಾಗಿ ಮೂವತ್ತು ಸಾವಿರ, ಐವತ್ತು ಸಾವಿರ, ಎಂಬತ್ತು ಸಾವಿರ, ಎರಡು ಲಕ್ಷ ಈ ರೀತಿಯಾಗಿ ಹಣವನ್ನು ರಿಲೀಸ್ ಆಗೋ ಸಾಧ್ಯತೆ ಇರತ್ತೆ. ಬೆಳೆ ವಿಮೆ ಇದು ಇಷ್ಟೆಷ್ಟು ಜಿಲ್ಲೆ ಅಂತ ಹೇಳಿ ರಿಲೀಸ್ ರಿಲೀಸ್ ಆಗೋ ಸಾಧ್ಯತೆ ಇರತ್ತೆ. ಆ ಒಂದು ಜಿಲ್ಲೆಯಲ್ಲಿ ಇಷ್ಟು ಬತ್ತಂದ್ರೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ.